ಜಾನಪದ ತಜ್ಞರು, ನಾಟಕ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಕಪ್ಪಣಾಜಿ ಶ್ರೀನಿವಾಸ್ ಅವರೇ, ವಿವಿಧ ಪಕ್ಷಗಳ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಬಹುಶಃ ಸ್ವಾತಂತ್ರ್ಯದ ನಂತರ ಭಾರತ ದೇಶದಲ್ಲಿ ಇಷ್ಟೊಂದು ಭಯಾನಕವಾದಂತಹ ವಾತಾವರಣ ಯಾವತ್ತೂ ಕೂಡ ಸೃಷ್ಟಿಯಾಗಿರಲಿಲ್ಲ. ಅಂತಹ ವಾತಾವರಣವನ್ನ ಇವತ್ತು ಈ ಭ್ರಷ್ಟ ಕೋಮುವಾದಿಗಳ ಸರ್ಕಾರ ಇವತ್ತು ಸೃಷ್ಟಿ ಮಾಡಿದೆ. ನಾನು ಯಾವುದೇ ಪಕ್ಷಕ್ಕೂ ಸೇರಿದವನಲ್ಲ, ಕಪ್ಪಣ್ಣನೂ ಯಾವುದೇ ಪಕ್ಷಕ್ಕೂ ಸೇರಿದವರಲ್ಲ. ನಾವು ಕಾಂಗ್ರೆಸ್ಸು ಅಲ್ಲ, ಬಿಜೆಪಿನೂ ಅಲ್ಲ, ಆಮ್ ಆದ್ಮಿ ಪಾರ್ಟಿನೂ ಅಲ್ಲ, ಯಾವುದೂ ಅಲ್ಲ. ನಾವ್ಯಾರು ಅಂತ ಅಂದ್ರೆ ಸಂವಿಧಾನ ಪ್ರಿಯರು, ಸ್ವಾತಂತ್ರ್ಯ ಪ್ರಿಯರು, ಪ್ರಜಾಪ್ರಭುತ್ವದ ಪ್ರಿಯರು. ನಮಗೆ ಒಂದೇ ಒಂದು ಆಗ್ಬೇಕಾಗಿರೋದು ಇಷ್ಟೇನೆ. ಇವತ್ತು ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನ ತನ್ನ ಹಿಡಿತದಲ್ಲಿಟ್ಕೊಂಡು ಭ್ರಷ್ಟ ಬಿಜೆಪಿ ಸರ್ಕಾರ ಇವತ್ತು ಮಾಡಬಾರ್ದಂತ ಕೆಲಸವನ್ನ ಮಾಡ್ತಾ ಇದೆ. ಯಾವುದೇ ಪಕ್ಷಗಳೇ ಆಗಿರಲಿ, ಯಾವುದೇ ರಾಜಕೀಯ ಪಕ್ಷ ಆಗಿದ್ರು ಕೂಡ ಇಂಥ ಹೀನ ಕೃತ್ಯವನ್ನ ಮಾಡಿದಾಗ ಸಹಜವಾಗಿ ಎಲ್ಲ ಪ್ರಜಾಪ್ರಭುತ್ವವಾದಿಗಳಿಗೂ ಕೂಡ ನೋವಾಗ್ತಕ್ಕಂಥದ್ದು ಸಹಜ. ಇವತ್ತು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸಿರೋದು ನಿಜವಾಗ್ಲೂ ಕೂಡ ಒಂದು ರೀತಿಯಾದಂತಹ ದುಃಖಕರವಾದಂತಹ ವಿಚಾರ. ಯಾಕೆ ಅಂದ್ರೆ ಇದೇ ಸ್ಥಳದಲ್ಲಿ ನಾವು ಎಲ್ಲರೂ ಕೂಡ ಅರವಿಂದ್ ಕೇಜ್ರಿವಾಲ್ ಅವರ ನೇತೃತ್ವದಲ್ಲಿ ಅಂದಿನ ಕಾಂಗ್ರೆಸ್ ಸರ್ಕಾರವನ್ನ ಹೋಗೋದಿಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ವಿ. ಲೋಕಪಾಲ್ ಮಸೂದೆಯನ್ನ ಜಾರಿಗೆ ತಗೊಂಡು ಬನ್ನಿ ಅಂತ ಹೇಳಿ ಹೋರಾಟ ಮಾಡಿದ್ವಿ ಅಣ್ಣಾ ಹಜಾರೆ ಅವರು, ಅರವಿಂದ್ ಕೇಜ್ರಿವಾಲ್ ಅವರ ನೇತೃತ್ವದಲ್ಲಿ. ಇವತ್ತು ಅದೇ ವೇದಿಕೆಯಲ್ಲಿ, ಅದೇ ಸ್ಥಳದಲ್ಲಿ ನಾವು ಹೇಳ್ತಾ ಇದ್ದೀವಿ, ನೀವು ಇದೇ ರೀತಿ ನಡ್ಕೊಂಡ್ರೆ ಈಗಾಗಲೇ ನೀವು ಸೋತಿದ್ದೀರಿ. ನೀವು ಕಳೆದ ಬಾರಿ ಚುನಾವಣೆಯಲ್ಲಿ ಕೇವಲ ಆಮಿಷಗಳನ್ನ, ಆಸೆಗಳನ್ನ ಒಡ್ಡುವುದರ ಮೂಲಕ ನಿಮ್ಮ ಏನು ತತ್ವ ಇದೆ ಆ ತತ್ವಕ್ಕೆ ವಿರುದ್ಧವಾಗಿರೋರ ಜೊತೆಯಲ್ಲಿ ನೀವು ರಾಜಿ ಸಂಧಾನ ಮಾಡಿಕೊಂಡು ಅವ್ರಿಗೆ ಆಸೆ ಆಮಿಷಗಳನ್ನ ಒಡ್ಕೊಂಡು ಅವ್ರನ್ನ ಸೇರಿಸ್ಕೊಂಡು ಇವತ್ತು ಅದು ನಿತೀಶ್ ಕುಮಾರ್ ಆಗಿರ್ಬೋದು ಅಥವಾ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರೋ ಅವ್ರು ಸೇರಿಸ್ಕೊಂಡು ನೀವು ಇವತ್ತು ದೇಶವನ್ನ ಆಳ್ತಾ ಇದ್ದೀರಿ. ನೀವು ಸಂಪೂರ್ಣವಾಗಿ ಸೋತಿದ್ದೀರಿ, ಜನ ನಿಮ್ಮನ್ನ ತಿರಸ್ಕರಿಸಿದ್ದಾರೆ. ಆದ್ರೂ ಕೂಡ ನೀವು ಭ್ರಷ್ಟಾತಿ ಭ್ರಷ್ಟರು. ನೀವು ಚುನಾವಣೆ ಬಾಂಡ್ನಲ್ಲಿ ನೀವು ಕೋಟ್ಯಾಂತರ ರೂಪಾಯಿಗಳನ್ನ ಲೂಟಿ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಬರ್ದಿರ್ತಕ್ಕಂಥ ನೀವು ಬೇರೆಯವರ ಬಗ್ಗೆ ಭ್ರಷ್ಟಾಚಾರದ ಆಪಾದನೆ ಹೊರಿಸ್ತೀರಿ, ಬೇರೆಯವರ ಬಗ್ಗೆ ಕಳ್ಳತನದ ಆರೋಪ ಹೊರಿಸ್ತೀರಿ, ಬೇರೆಯವರ ಬಗ್ಗೆ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ವಹಿಸಿ ಇಡಿ, ಸಿಬಿಐ ಅಂತ ಸಂಸ್ಥೆಗಳನ್ನ ಚೂಬಿಟ್ಟು ಸಂವಿಧಾನ ಸಂಸ್ಥೆಗಳಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಿ. ಇದು ನಿಮಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ಮಹಾಜನಗಳೇ, ನಾವು ಎಲ್ಲಿಯವರೆಗೆ ಸುಮ್ಮನಿರ್ತೀವಿ ಅಲ್ಲಿವರೆಗೂ ಈ ಜನ ಹೀಗೆ ಮಾಡ್ತಿರ್ತಾರೆ. ಇಲ್ಲಿರ್ತಕ್ಕಂಥ ಭ್ರಷ್ಟ ಜನರು ಕೂಡ ಹಾಗೇನೆ. ಇವತ್ತು ಜಾರ್ಖಂಡ್ನ ಮುಖ್ಯಮಂತ್ರಿ ಆಗಿದ್ದಂತಹ ಸೊರೆನ್ ಅವ್ರನ್ನ ಇದೇ ರೀತಿಯಾಗಿ ಬಂಧಿಸಿದ್ರು. ಆದ್ರೆ ಇವತ್ತು ನ್ಯಾಯಮಂಡಳಿಯಿಂದ ತೀರ್ಪು ಬಂದು ಸೊರೇನ್ ಅವರನ್ನ ಜಾಮೀನು ಮೇಲೆ ಬಿಡುಗಡೆ ಮಾಡಿದ್ದಾರೆ. karnataka ದಲ್ಲಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಬಂಧಿಸಬೇಕು ಅಂತೇಳಿ ಎಲ್ಲ ಹುನ್ನಾರಗಳು ಕೂಡ ನಡೀತಾ ಇದ್ದಾವೆ. ಯಾವುದೇ ಅಪರಾಧ ಇಲ್ದಿರೋದು ಕೂಡ ಸುಮ್ಮನೆ ಸುಮ್ಮನೆ ಸಾವಿರ ಸುಳ್ಳುಗಳು ಹೇಳಿ ಸುಳ್ಳ ನಿಜ ಮಾಡಕ್ ಹೊರಟಿದ್ದಾರೆ ಈ ಭ್ರಷ್ಟ ಬಿಜೆಪಿಗಳು. ಹಾಗಾಗಿ ನಾವೆಲ್ಲರೂ ಕೂಡ karnataka ದ ಜನ ಈ ಸಂದರ್ಭದಲ್ಲಿ ಮೌನವಾಗಿ ಕೂತ್ಕೊಳ್ಬಾರ್ದು. ಯಾಕೆ ಅಂದ್ರೆ ನಾಳೆ ಅರವಿಂದ್ ಕೇಜ್ರಿವಾಲ್ ಬಂದಿದ್ದು, ಸೊರೇನಿಗೆ ಬಂದಿದ್ದು ನಿಮ್ಗೂ ಕೂಡ ಬರ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡುವಂತಹ, ಒಟ್ಟಾಗಿ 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 ಹೋರಾಟ ಮಾಡುವಂತಹ ಕಾಲ ಇದಾಗಿದೆ. ಯಾವತ್ತೂ ಕೂಡ ಯಾರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರ್ತಾರೆ ಮತ್ತು ವಾಕ್ ಸ್ವಾತಂತ್ರ್ಯದಲ್ಲಿ ನಂಬಿಕೆ ಇರ್ತಾರೆ ಅವರೆಲ್ಲರೂ ಕೂಡ ಇಂಥ ಕೃತ್ಯಗಳನ್ನ ಖಂಡಿಸಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ದಯಮಾಡಿ ನ್ಯಾಯಾಲಯಕ್ಕೆ ವಿನಂತಿ ಮಾಡ್ತೀನಿ, ನ್ಯಾಯಾಲಯ ನ್ಯಾಯದ ಪರವಾಗಿ ನಿಲ್ಲಿ, ಅರವಿಂದ್ ಕೇಜ್ರಿವಾಲ್ ಅವರನ್ನ ತಕ್ಷಣ ಬಿಡುಗಡೆ ಮಾಡಿ ಅಂತ ಹೇಳಿ ವಿನಂತಿದ್ದೀನಿ. ನಮಸ್ಕಾರ.